ನ್ಯಾಯಾಲಯದ ಅನುಮತಿ ಇದ್ದರೂ ಸಹ ಎಂಎಸ್ಐಎಲ್ ಹಾಗೂ ಅಬಕಾರಿ ಅಧಿಕಾರಿಗಳು ವೈನ್ ಶಾಪ್ ತೆರೆಯಲು ಅನುಮತಿ ನೀಡುತ್ತಿಲ್ಲ ಎಂದು ಎಂಎಸ್ಐಎಲ್ ಅಂಗಡಿ ಮಾಲೀಕರಾದ ಭೀಮರಾಯ್ ನಾಗೇಂದ್ರಪ್ಪ ಹಾಗೂ ಮಾಹಿತಿ ಹಕ್ಕು ಕಾರ್ಯಕರ್ತ ಚಂದ್ರಕಾಂತ್ ಆರೋಪಿಸಿದ್ದಾರೆ. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯ ಸೇಡಂ ಪಟ್ಟಣದಲ್ಲಿ ಸ್ಥಾಪಿಸಲಾದ ಭೀಮರಾಯ ನಾಗೇಂದ್ರಪ್ಪ ಒಡೆತನದ ಎಂಎಸ್ಐಎಲ್ ವೈನ್ ಶಾಪ್ ತೆರೆಯಲು ಸೂಕ್ತ ಪರವಾನಗಿಯೊಂದಿಗೆ ಹೈಕೋರ್ಟ್ ಆದೇಶ ಇದ್ದರೂ ಸಹ ಎಂಎಸ್ಐಎಲ್ ಹಾಗೂ ಅಬಕಾರಿ ಅಧಿಕಾರಿಗಳು ಅಂಗಡಿ ಆರಂಭಿಸಿದ ಒಂದೇ ದಿನದಲ್ಲಿ ಬಂದ್ ಮಾಡಿಸಿದ್ದಾರೆ. ಅಲ್ಲದೆ ಕಳೆದ ನಲವತ್ತು ತಿಂಗಳಿಂದ ಅಂಗಡಿ ಬಾಡಿಗೆ ಪಾವತಿಸದೆ ದೌರ್ಜನ್ಯ ಮಾಡುತ್ತಿದ್ದಾರೆ. ಇದರಲ್ಲಿ ಸ್ಥಳೀಯ ಖಾಸಗಿ ವೈನ್ ಶಾಪ್ ಮಾಲೀಕರ ಕೈವಾಡ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿದ್ದು, ಕೂಡಲೇ ಮೇಲಧಿಕಾರಿಗಳು ಹಾಗೂ ಈ ಕುರಿತು ತನಿಖೆ ನಡೆಸಿ ತಪ್ಪಿತಸ್ಥ ವಿರುದ್ಧ ಕ್ರಮ ಜರುಗಿಸಬೇಕು ಹಾಗೂ ನ್ಯಾಯಾಲಯದ ಆದೇಶದಂತೆ ವೈನ್ ಶಾಪ್ ಆರಂಭಕ್ಕೆ ಅನುಮತಿ ನೀಡಬೇಕು ಎಂದು ಆಗ್ರಹಿಸಿದರು.
ನಾನು ಭೀಮರಾವ್ ಅಂತೇಳಿ, ಸೇಡಂ ತಾಲೂಕ, ಸಟ್ಪಂಡಳ್ಳಿ. ನಮ್ದು ಎಮ್ ಎಸ್ ಐಲು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಲೀಸ್ ಅಗ್ರಿಮೆಂಟ್ ಇದು ಮಾಡಿದ್ವಿ ಸರ್. ನಾಲ್ಕು ವರ್ಷದಿಂದ ರಿನ್ಯೂವಲ್ ಮುಚ್ಚಿಕೆ ಆ, ಅಂಗಡಿ ಬಂದಿಟ್ಟೆ ನಾವು ರಿನ್ಯೂವಲ್ ಮಾಡ್ತಾನೆ ಇದೀವಿ, ಅವರು ಮಾಡ್ತಾನೆ ಇದ್ದಾರೆ. ಈಗ ಮೊನ್ನೆ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ, ನಾವು ಹೋಗಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ನಾನು ಕೋರ್ಟ್ ಹೋಗ್ಬಿಟ್ಟು ಇದು ತಂದೆ ಅಂತಂದ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡಿದ್ಮೇಲೆ ಒನ್ ಡೇ ಓಪನ್ ಮಾಡಿದ್ರು, ನೆಕ್ಸ್ಟ್ ಡೇ ಕ್ಲೋಸ್ ಮಾಡಿದ್ರು. ಯಾವ್ದಕ್ಕಂತ ಕೇಳಿದ್ರೆ, ನನಗೆ ಇದಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ಬಂದಿದೆ ಬೆಂಗಳೂರಿಂದ ಅಂದರು ಅಷ್ಟೇ. ಆಮೇಲೆ ಬೆಂಗಳೂರಿಂದ ಫೋನ್ ಮಾಡಿದ್ರೆ, ನಾವು ಮಾಡಿದ್ರೆ ಅವ್ರದ್ದು ಎಮ್ ಡಿ ಅವರಿಗೆ, ಸಿ ಜಿ ಎಮ್ ಅವರಿಗೆ ಮಾಡಿದ್ರೆ ಅವ್ರು ಫೋನ್ ತೆಗಿತಾ ಇಲ್ಲ, ಬ್ಲ್ಯಾಕ್ ಲಿಸ್ಟ್ ಹಾಕಿದ್ದಾರೆ. ಅದಕ್ಕೆ ನಾನು ನಿಮ್ಮ ಹತ್ರ ಇದು ಮಾಡಿ ಇದು ಇದು ಕಾರಣ ಏನೂ ಹೇಳಿಲ್ಲ ಸರ್, ರೀಸನ್ ಏನು ಹೇಳ್ತಾ ಇಲ್ಲ.
ಸರ್, ಭೀಮರಾವ್ ನಾಗೇಂದ್ರಪ್ಪ ಅಂತೇಳಿ ಬಿಲ್ಡಿಂಗ್ ಓನರ. ನಾವು ಆರ್ ಟಿ ಐ ಕಾರ್ಯಕರ್ತ. ನಮಗೊಂದು ಅಪ್ಲಿಕೇಶನ್ ಕೊಟ್ಟಿರಿ ಇವ್ರು. ಏನ್ ಇವ್ರ ಸಮಸ್ಯೆ ಏನಂತಂದ್ರ, ಎರಡ್ ಸಾವಿರ ಇಪ್ಪತ್ತೊಂದಕ್ಕೆ ಇವ್ರ ಕಟ್ಟಡ, ಸೇಡಂ ಪಟ್ಟಣದಾಗಿರೋ ಕಟ್ಟಡ, ನಿಮ್ಮ ಅಂಗಡಿ ನಮಗ್ ಬಾಡಿಗೆ ಕೊಡ್ರಿ, ನಾವ್ ಅಲ್ಲಿ ಎಂ ಎಸ್ ಐ ಎಲ್ ಮದ್ಯದ ಅಂಗಡಿ ನಡೆಸ್ತೀವಿ ಅಂತ ಇವ್ರ ಬಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡಾರ ಸರ್. ಎರಡ್ ಸಾವಿರ ಇಪ್ಪತ್ತೊಂದಕ್ಕೆ ಎಂ ಎಸ್ ಐ ಎಲ್ ಸಂಸ್ಥೆಯವ್ರು ಮಾಡ್ಕೊಂಡ್ ಏನ್ ಮಾಡ್ಯಾರಿ, ಪ್ರತಿ ತಿಂಗಳ ಎಂಟ್ ಸಾವಿರ ಬಾಡಿಗೆ ಮೌಖಿಕವಾಗಿ ಅವ್ರಿಗೆ ಹೇಳ್ಯಾರಂತ, ನಿಮಗೊಂದು ಅಲ್ಲಿ ಜಾಬ್ ಕೊಡ್ತೀವಿ ಔಟ್ಸೋರ್ಸ್ ಅಂತ ಹೇಳಿ. ಆ ಆಸೆಗೆ ಇವ್ರು ಬಿದ್ದು ಅಲ್ಲಿ ಏನ್ ಗ್ಯಾರೇಜ್ ಇತ್ತು ಅದು ಖಾಲಿ ಮಾಡಿಸಿ ಅವರಿಗೆ ಅಗ್ರಿಮೆಂಟ್ ಮಾಡಿ ಕೊಟ್ರ ಸರ್. ಈಗ ಮಾಡಿ ಕೊಟ್ರ ನಲವತ್ತು ತಿಂಗಳಾಯ್ತ್ರಿ. ಇಲ್ಲಿವರೆಗೆ ಒಂದೇ ತಿಂಗಳು ಬಾಡಿಗೆ ಇಲ್ಲ.
ಕೇಳ್ದಾಳಾಗ ಪತ್ರ ವ್ಯವಹಾರ ಮಾಡ್ದಾಳಾಗ ಏನ್ ಹೇಳ್ಯಾರ ಅವರು, ನಿಮ್ಮ ಅಂಗಡಿ ಯಾವಾಗ ಸ್ಟಾರ್ಟ್ ಆತು, ಸ್ಟಾರ್ಟ್ ಆಗಿ ಒಂದ್ ಮೂರ್ ತಿಂಗಳು ನಡೀತಂತಂದ್ರ ನಡೆದ ಮೇಲೆ ಹಿಂದಿನ ನಲ್ವತ್ ತಿಂಗಳ ಇದು ಮೂರ್ ತಿಂಗಳ ಕಂಟಿನ್ಯೂ ಕೊಡ್ತೀವಿ ಅಂತ ಹೇಳ್ಯಾರ ಸರ್. ಆಯ್ತಂತ ಒಪ್ಪ್ಯಾರಿ. ಪ್ರತಿ ವರ್ಷ ಲೈಸೆನ್ಸ್ ಇಶ್ಯೂ ಆಗ್ಯದ, ಮೂರ್ ವರ್ಷ ಲೈಸೆನ್ಸ್ ರಿನ್ಯೂವಲ್ ಮಾಡ್ಯಾರ. ಆದ್ರ ಬಿ ಇಲ್ಲಿವರೆಗೆ ಅಂಗಡಿ ಚಾಲು ಮಾಡ್ಲಿ ಮಾಡಿರ್ಲಿಲ್ಲ. ಅದಕ್ಕಾಗಿ ಇವ್ರು ಏನ್ ಮಾಡ್ಯಾರ, ಕಟ್ಟಡ ಪರಿಣಾಮ ಹಿಂಗಾಗ್ಯದ, ನಲ್ವತ್ ತಿಂಗಳಾಯ್ತು ಅಂಗಡಿ ರಿನ್ಯೂವಲ್ ಮಾಡ್ಲಕತ್ತಾರ, ಅಂಗಡಿ ಚಾಲು ಮಾಡ್ಲಾರದೆ ಲೈಸೆನ್ಸ್ ಪ್ರತಿ ವರ್ಷಿಗೆ ಒಮ್ಮ ನಮ್ಮದ್ ಅಂಗಡಿ ಓಪನ್ ಮಾಡಲಾಗ್ಯಾರ ಅಂತ ಹೇಳಿ ಕೋರ್ಟಿಗೆ ಮೊರೆ ಹೋದಾಗ ಕೋರ್ಟ್ ಆದೇಶ ಏನ್ ಮಾಡ್ತಾರೆ, ನಾಲ್ಕು ವಾರದಾಗ ಸೂಕ್ತ ಕ್ರಮ ಕೈಗೊಳ್ರಿ ಅಂತ ಹೇಳ್ತಾರೆ. ಕರೆಕ್ಟ್ ನಾಲ್ಕು ದಿವಸ ಯಾವಾಗ ಆಗ್ಯದ ಅಂದ್ರ ನಾ ನಾಲ್ಕು ವಾರ ಯಾವಾಗ ಆಗ್ಯದ ಅಂದ್ರ ನಾಲ್ಕು ಹನ್ನೆರಡು ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಆಯ್ತು ರೀ. ಆ ಕೋರ್ಟ್ ಕಂಟೆಂಪ್ಟ್ ಆಗ್ತದ ಅಂತ ಹೇಳಿದ್ ಆ ದಿವ್ಸ ಏನ್ ಮಾಡಿದ್ರಿ, ಎಮ್ ಎಸ್ ಐ ಎಲ್ದವ್ರು ಪರ್ಮಿಟ್ ಮಾಡಿಸಿ ಅಥ ಅಥೆಂಟಿಕ್ ಅಧಿಕೃತವಾಗಿ ಅಂಗಡಿ.